ಓಕೆ.
ಬ್ರದರ್, ತಮ್ಮ ಇದು ಇದೇನು ಯಾವಾಗ ಸ್ಟಾರ್ಟ್ ಆತ್ ಲವ್? ನಿಮ್ಗೆ ಯಾರು ವಿರೋಧ ಮಾಡತ್ತಾರ? ಕೆಳಗಿಡ್ರಿ.
ನಮ್ಮದು ಲವ್ ಮಾಡಕತ್ತ ಆರು ವರ್ಷ ಆಯ್ತು ರೀ.
ಹ್ಞೂ
ಇವಾಗ ನಾವು ಆ ಹುಡುಗಿ ಅವ್ರ ಮನೇಲಿ ಕೇಳಿಲ್ರಿ, ನಾನು ಅವನೇ ಮದುವೆ ಮಾಡ್ಕೋತೀನಿ ಅಂತ ಕೇಳಿದ್ರೆ ಅವರು ಕೊಡಲ್ಲ ಅಂತಂದ್ರೆ, ಹುಡುಗಿ ಕೊಡಲ್ಲ ಅಂತ, ಇಲ್ಲ ನಮ್ಮ ಮನೇಲಿ ಕೊಡಲ್ಲ, ಓಡಿ ಹೋಗೋಣ ಬಾ ಅಂತಂದ್ರೆ.
ಹ್ಞೂ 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 ಹ್ಞೂ
ಫಸ್ಟ್ ಸ್ಟಾರ್ಟಿಂಗ್ ಅಂತ ಬೇಡ ಅಂತಂದೆ ನಾನು. ಒಪ್ಸೋಣ, ಒಪ್ಪಿಸಿ ಮದುವೆ ಮಾಡೋಣ ಅಂತ ಮಾಡ್ಕೊಳ್ಳೋಣ ಅಂತಂದರೆ, ಆದರೂ ಹುಡುಗಿ ಇಲ್ಲ ನಮ್ಮ ಮನೇಲಿ ಕೊಡಲ್ಲ, ನೀನು ಎಷ್ಟು ಮಾಡ್ರು ಅಂತ ಕೊ ಕ ಸ್ಟ ಸ್ವಲ್ಪ ಮೊದಲೇ ಕೇಳಿದರು.
ಹ್ಞೂ ಹ್ಞೂ
ಆವಾಗ ನಾನು ಬೇಡ ಅಂತ ಸುಮ್ಮನೆ ಓಡೋಗೋದು ಬೇಡ ಅಂತ ಸುಮ್ಮನೆ ಇದ್ವಿ. ಆಮೇಲೆ ಮತ್ತೆ ಆ ಹುಡುಗಿಗೆ ಟಾರ್ಚರ್ ಕೊಡಕತ್ತರು ಮನೆಯಲ್ಲಿ, ಹುಡುಗಿ ಮನೆಯವರು.
ಹ್ಞೂ ಹ್ಞೂ
ಓಕೆ ಅಂತ ಕಿರಿಕಿರಿ ಮಾಡೋದು, ಹಾಗೆ ಹೀಗೆ ಟಾರ್ಚರ್ ಕೊಡಂತಲೇ ಹುಡುಗಿ ಇಲ್ಲ ನಂಗೆ ಇರೋಕ್ಕಾಗಲ್ಲ ಮನೆಯಲ್ಲಿ, ನೀನು ಬರ್ತೀರ ಬರ್ ಬರಲಿಲ್ಲ ಅಂದರೆ ನಾನು ವಿಷ ತಂದು ಸಾಯ್ತೀನಿ, ಮತ್ತು ಹೆಂಗೆ ಮಾಡ್ತೀಯ ಅಂತ ಅಂದ್ರು.
ಹ್ಞೂ ಹ್ಞೂ
ಹಂಗನಂತ್ಲೆ ಆದ್ರಾಯ್ತು ಓಡಿ ಹೋಗೋಣ ಬಾ ಅಂತಂದ್ರು. ಹೋಗಿ ಮದುವೆ ಮಾಡ್ಕೊಂಡಿದ್ವಿ ದೇವಸ್ಥಾನ ಹತ್ರ ರೀ.
ಹ್ಞೂ
ಮದುವೆ ಮಾಡ್ಕೊಂಡು ಇವಾಗ ಧಾರವಾಡದಲ್ಲಿದ್ದೀವಿ.
ಹ್ಞೂ ಅಲ್ಲ, ಯಾರಿಗೆ ನಿಮ್ಗೆ ವಿರೋಧ?
ನಮಗೆ ಆ ಹುಡುಗಿ ಮನೇಲಿ ತೊಂದರೆ, ಹುಡುಗಿ ಮನೆಯವ್ರು ತೊಂದರೆ ಕೊಡ್ತಿದ್ದಾರೆ.
ಹಾಂ, ನಿಮಗೆ ತೊಂದರೆ ಕೊಡತ್ತಾರ?
ಹಾಂ, ನಮಗೆ ತೊಂದರೆ ಕೊಡ್ತಾರೆ.
ಎಲ್ಲಿ ತಮ್ಮದು ಊರು ಯಾವೂರು ಎಲ್ಲಿ?
ನಮ್ಮದು ಒಡ್ರೆಟ್ ಗೋಗ ನಮ್ಮದು ಒಡ್ರಟ್ಟಿ ರೀ, ಗೋಕಾಕ್ ತಾಲೂಕು ರೀ, ಬೆಳಗಾವಿ ಜಿಲ್ಲೆ ರೀ, ಒಡೇರಹಟ್ಟಿ ರೀ.
ಹ್ಞೂ ಹಾಂ, ಹುಡುಗಿ? ಹುಡುಗಿನೂ ಅದೇ ಊರಾ?
ಹುಡುಗಿನೂ ಅದೇ ಊರೇ ರೀ.
ಅದೇ ಹೆಂಗೆ ತಮ್ಮ ಲವ್ ಹೆಂಗೆ ಸ್ಟಾರ್ಟ್ ಆಯ್ತು?
ನಮ್ದು ಲವ್ ಅಂದರೆ ಅಲ್ಲಿ ಅವರು ಪರಿಚಯ ಅಂದರೆ ಫೋನಲ್ಲಿ ಮೆಸೇಜ್ ಮಾಡ್ತಿದ್ದರು.
ಹ್ಞೂ
ಮೆಸೇಜ್ ಮಾಡ್ತಾ ಮಾಡ್ತಾ ಹಾಗೆ ಫುಲ್ ಹಚ್ಕೊಂಡ್ಬಿಟ್ಟಿವಿ.
ಹ್ಞೂ
ಹಚ್ಕೊಂಡು ಹಾಗೆ ಲವ್ ಸ್ಟಾರ್ಟ್ ಆಯ್ತು ರೀ.
ಹ್ಞೂ ಹಾಂ ಹಾಂ ಈಗ ಇಲ್ಲಿ ಬಂದಿರಲ್ಲ, ಇಲ್ಲೇನು ಎಸ್ ಪಿ ಆಫೀಸ್ಗೆ?
ಇಲ್ಲಿ ನಮಗೆ ಸರ್, ಎಸ್ ಪಿ ಸರ್ಗೆ ನಮಗೆ ರಕ್ಷಣೆ ಕೊಡಿ ಅಂತ ಕೇಳಕ್ಕೆ ಬಂದಿದ್ವಿ ನಾವು.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ಮ ಬೆದರಿಕೆ ಅಂದರೆ ಯಾರು ಬೆದರಿಕೆ ಹಾಕ್ತಿದ್ದಾರೆ? ಯಾವ ರೀತಿ ಬೆದರಿಕೆ ಹಾಕ್ತಿದ್ದಾರೆ?
ಅಂದರೆ ಅವ್ರ ಹುಡುಗಿ ಮನೇಲಿ, ಹುಡುಗಿ ಮನೆಯವರು ನಮಗೆ ಬೆದರಿಕೆ ಹಾಕ್ತಿದ್ದಾರೆ, ಊರಿಗೆ ಬಂದರೆ ನಿಮ್ಮನ್ನ ಬಿಡಲ್ಲ, ನಿಮ್ಮನ್ನ ಕಡಿತೀವಿ ಹಾಗೆ ಹೀಗೆ ಅಂತ.
ಹ್ಞೂ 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 ಹ್ಞೂ
ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದ್ರು ಬಿಡಲ್ಲ ನಿಮ್ಮನ್ನೇ, ನಿಮ್ಮನ್ನ ಕಡಿತೀವಿ ಅಂತ ಅದಕ್ಕೆ ಬೆದರಿಕೆ ಹಾಕ್ತಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಈಗ ಮದುವೆ ಆಗಿರೋ ವಿಚಾರ ಗೊತ್ತಾಗಿದೆ?
ಗೊತ್ತಾಗಿದೆ, ಮ ಗೊತ್ತಾಗಿದೆ, ಗೊತ್ತಿಲ್ಲ, ಗೊತ್ತಾಗಿದೆ.
ಗೊತ್ತಾಗಿದೆ ಗೊತ್ತಾಗಿದೆ.
ಹಾಂ.
ಅಲ್ಲ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಈ ರೀತಿ ಆಗ್ತಿದೆ ಅಂತೇಳಿ?
ಇಲ್ಲ, ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ. ಅಲ್ಲಿ ನಮ್ಮ ಹತ್ರ ಪೊಲೀಸ್ ಕಂಪ್ಲೇಂಟ್ ಅವ್ರು ಅಲ್ಲಿ ನಡೆಯಲ್ಲ ಅಂತ ಇಲ್ಲಿ ಸರ್ಗೆ, ಎಸ್ ಪಿ ಸರ್ಗೆ ಭೇಟಿ ಆಗ್ಬೇಕಂತ ಇಲ್ಲೇ ಬಂದಿವಿ.
ಎಸ್ ಪಿ ಸರ್ ಹ್ಞೂ ಹ್ಞೂ
ರಿಜಿಸ್ಟರ್ ಆಗಿದೆ ನಮ್ಮದು.
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಎಸ್ ಪಿ ಸರ್ ಹತ್ರ ಬಂದೆ.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಎಸ್ ಪಿ ಸರ್ ಹತ್ರ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಎಸ್ ಪಿ ಸರ್ ನಮಗೆ ರಕ್ಷಣೆ ಕೊಡಬೇಕು.
ಈಗ ಏನು ಏನು ಹೇಳ್ತಾರೆ ನಿಮ್ಮ ಫ್ಯಾಮ್ಲಿ ಅವ್ರಿಗೆ? ನೀವು ಏನು ಒತ್ತಾಯ ಮಾಡ್ತಾರೆ ಅವ್ರಿಗೆ?
ಅಲ್ಲ, ನಮ್ಮ ಊರಿಗೆ ಊರಲ್ಲೇ ನಮ್ಮನ್ನ ಹುಡುಕ ಅಂದರೆ ಇವಾಗ ಊರಿಗೆ ಬಂದರೆ ನಿಮ್ಮನ್ನ ಬಿಡಲ್ಲ ಅಂತಂತಾರೆ ಅವರು.
ಹ್ಞೂ, ನಮ್ಮನ್ನ ಬದುಕಾಕೆ ಬಿಡಂತಂತಾರೆ.
ಹಾಂ, ಬದುಕಕ್ಕೆ ಬಿಡಲ್ಲ ಅಂತಂತಾರೆ.
ಹ್ಞೂ ಹ್ಞೂ ನೀವೇನು ಹೇಳ್ತೀರ ಅವ್ರಿಗೆ?
ಅದಕ್ಕೆ ನಾವೆಂತ ಹೇಳಿ, ನಾವು ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತೀವಿ ಅವರಿಗೆ.
ಹಾಂ, ಚೆನ್ನಾಗಿರ್ತೀವಿ ನಮ್ಮ.
ನಾವು ಚೆನ್ನಾಗಿರ್ತೀವಿ, ನಮ್ಗೆ ಸುಮ್ಮನೆ ನಮ್ಮನ್ನು ಬಿಟ್ಬಿಡ್ರಿ ಅಂತ ಹೇಳ್ತೀವಿ.
ಹ್ಞೂ
ಅವ್ರು ನಿಮಗೆ ಬಿಡಕ್ಕೆ ಬಿಡಲ್ಲ ಅಂತಂತಾರೆ.
ಅಲ್ಲ, ನೀವೇನು ಉದ್ಯೋಗ ಮಾಡ್ತೀರಿ? ಹುಡುಗಿ ಏನು ಮಾಡ್ತಾರೆ?
ನಾವು ನಮ್ಮದು ಹೋಟೆಲ್ ಇದೆ ಮತ್ತು ಗಾಡಿ ಇದೆ, ನಮ್ಮ ಗಾಡಿ ಹೊಡಿತೀರಿ.
ಹ್ಞೂ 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 ಹಾಂ ಹಾಂ ಏಜ್ ಎಲ್ಲ ಆಗ್ಯದ.
ಹುಡುಗಿ ಕಾಲೇಜ್ಗೆ ಹೋಗ್ತಾಳೆ, B A second sem. Age ಎಲ್ಲ ಮುಗಿದಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಶಿವಪ್ಪ ಡವಳೇಶ್ವರ್.
ಯಾರು ವಿರೋಧ ಮಾಡ್ತಿದ್ದಾರೆ?
ನಾವು ಫಸ್ಟ್ ಸ್ಟಾರ್ಟಿಂಗ ಆರು ವರ್ಷ ಆತು ಅವ್ನ ಲವ್ ಮಾಡಕತ್ತಿ. ಲವ್ ಮಾಡಕತ್ತಿ ಆನಂತರ ನಾವು ಮನೆಯಲ್ಲಿ ನಾ ಕೇಳಿದೆ, ನಾ ಹಿಂಗೆ ಮನೇಲಿ ಗೊತ್ತಾತು, ಗೊತ್ತಾಗಿ ನಾ ಕೇಳಿದೆ, ಇವ್ರನ್ನೇ ಮದುವೆ ಮಾಡ್ಕೋತ, ನಂಗೆ ಬೇರೆದವ್ರನ್ನೇ ಮದುವೆ ಮಾಡ್ಕೋಕೆ ಆಗೋದಿಲ್ಲ ನಾನು ಅಂತನ್ನಿ. ನಾವು ಅವ್ರ ಮನೆಯವ್ರು ಏನಂತಂದರು, ನಾವು ಕೊಟ್ಟು ಮದುವೆ ಮಾಡೋದಿಲ್ಲ, ನಮಗೆ ಆಗೋದಿಲ್ಲ ಅಂತ ಅನ್ನಕತ್ರು. ನಾ ಎಷ್ಟು ಕೇಳಿದ್ನಿ, ಇಲ್ಲ ಕೊಡೋದಿಲ್ಲ ಆಗೋದಿಲ್ಲ ಅಂತಂದರು. ಅಣ್ಣಂತ್ಲೆ ನಮ್ಮ ನಾನು ಹಿಂಗೆ ತಿಳಿದು ಅವ್ರಿಗೆ ಹೇಳಿ ಓಡಿ ಹೋಗೋಣ ಅಂತ ಹೇಳಿದೆ. ಅವ್ರಿದ್ದವರು ಬೇಡ ಅಂತಂದರು. ಅಷ್ಟಾದ್ರು ನಾ ನಾವು ಬರ್ಲಿಕ್ಕಂದ್ರೆ ನಾ ಸಾಯ್ತೀನಿ ಅಂತ ಹೇಳಿದ್ನಿ ಅವ್ರಿಗೆ.
ಹ್ಞೂ
ಅಣ್ಣಂತ್ಲೆ ಹ್ಞೂ ಅಂತಂದರು. ಹೋದ್ ಹೋ ಬಂದ್ವಿ. ಬಂದು ಇಲ್ಲೇ ಧಾರವಾಡದಲ್ಲಿ ಇದ್ದೀವಿ.
ಹ್ಞೂ
ಧಾರವಾಡದಲ್ಲಿ ಮನೆ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಹೀಗಾಗಿ ಮನೆ ಮಾಡ್ಕೊಂಡು ಇದ್ದೀವಿ. ಲವ್ ಮ್ಯಾರೇಜ್ ಮ್ಯಾರೇಜು ಆಗಿದ್ದೀವಿ.
ಹ್ಞೂ
ವಾಪಸ್ ಈಗ ಎಸ್ ಪಿ ಸರ್ ತಕ್ಕ ಇದನ್ನ ಕೇಳ್ಬೇಕಂತ ಬಂದಿದ್ದೀವಿ, ರಕ್ಷಣೆ ಕೊಡಿ ಅಂತ.
ಹ್ಞೂ ಹ್ಞೂ ಹಾಂ
ನಮ್ಮ ಮನೆಯಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಯಾರು ಯಾರು ಯಾರಿಗೆ ಕೊಡ್ತಿದ್ದಾರೆ? ನಿಮ್ಗೆ ಕೊಡ್ತಿದ್ದಾರಾ ಅಥವಾ ಅವ್ರ ಫ್ಯಾಮ್ಲಿಗೆ ಕೊಡ್ತಿದ್ದಾರಾ?
ಹಾಂ, ನಮ್ಮ ನಮಗೆ ಕೊಡ್ತಿದ್ದಾರೆ. ನೀವು ಊರಿಗೆ ಬಂದರೆ ನಿಮ್ಗೆ ಕಡಿತೀವಿ, ಹಾಗೆ ಹಿಂಗೆ ಅಂತ ಇದ್ದಾರೆ.
ಹ್ಞೂ, ಯಾರು ಅಂತಿದ್ದಾರೆ?
ನಮ್ಮ ಮನೆಯವ್ರು ಅಂತಿದ್ದಾರೆ.
ಹಾಂ ಹಾಂ ಅಲ್ಲ, ನೀವು ಯಾವಾಗ ಮದುವೆ ಆದ್ರಿ? ಎಲ್ಲಿ ಮದುವೆ ಆದ್ರಿ?
ನಾವು ನಾವು ದೀಡ್ ತಿಂಗಳಾತು ಇಲ್ಲೇ ಧಾರವಾಡದಲ್ಲಿ ಗುಡಿಯಲ್ಲಿ ಮದುವೆ ಆಗಿದ್ದೀವಿ.
ಹ್ಞೂ ಹ್ಞೂ ಅಲ್ಲ, ನಿಮ್ಗೆ ಅವ್ರಿಗೆ ಹೆಂಗೆ ಪರಿಚಯ ಏನು?
ನಮ್ಮ ನಮ್ಮ ಫೋನಿಗೆ ಒಂದು ಸತಿ ಮೆಸೇಜ್ ಬಂದಿತ್ತು. ಮೆಸೇಜ್ ಬಂದು ಆ ಮೆಸೇಜ್ ವಾಪಸ್ ರಿಪ್ಲೈ ನಾ ಮಾಡಿದೆ. ಹಾಗೆ ಡೈಲಿ ನಾ ಹಾಗೆ ಮಾಡ್ಕೋತದ ಅದು ಲವ್ ಆಗಿ.
ಹ್ಞೂ ಹಾಂ, ಅಂದ್ರೆ ಒಂದೇ ಊರೇನು ರೀ ನೀವು?
ಹಾಂ, ಒಂದೇ ಊರು.
ಹಾಂ, ಈಗ ಸದ್ಯಕ್ಕೆ ಇರಾಕೆ ಎಲ್ಲಿ ಇರ್ತೀರಿ?
ನಾವು ಧಾರವಾಡದಲ್ಲಿ ಇರ್ತೀವಿ.
ಹಾಂ, ಧಾರವಾಡದಲ್ಲಿ ಇರ್ತೀರಿ.
ಹ್ಞೂ.
ಈಗ ಎಸ್ ಪಿ ಆಫೀಸಿಗೆ ಬಂದ್ರೆ ಏನು ಮನವಿ ಮಾಡ್ತಾರೆ?
ಎಸ್ ಪಿ ಆಫೀಸ್ಗೆ ಬಂದು ನಮ್ಗೆ ಏನರ ರಕ್ಷಣೆ ಕೊಡಿ, ಏನರ ಇದೆ ಅಂತ ಬಂದಿದ್ದೀವಿ.
ಹ್ಞೂ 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 ಓಕೆ. ಫ್ಯಾಮ್ಲಿ ಅವ್ರಿಗೆ, ನಿಮ್ಮ ಫ್ಯಾಮ್ಲಿ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ನಮ್ಮ ಫ್ಯಾಮ್ಲಿ ಅವ್ರಿಗೆ ನಾನು ಇವ್ರ ಜೊತೆನೇ ಹೋಗ್ತೀನಿ, ನಮ್ಮ ನಮ್ಮ ಫ್ಯಾಮ್ಲಿ ಕಡೆ ಹೋಗೋಲ್ಲ. ಇದ್ದರೆ ಇವ್ರ ಜೊತೆನೇ ಇರ್ತೀನಿ, ಇಲ್ಲ ಇಲ್ಲ ಅಂದರೆ ಸತ್ರು ಆತು ಇದ್ದರೂ ಆತು ಅವ್ರ ಜೊತೆನೇ ಇರ್ತೀನಿ.
ಹ್ಞೂ ತಮ್ಮ ಹೆಸರು?
ನನ್ನ ಹೆಸರು ಶ್ವೇತಾ ಚಂದ್ರಶೇಖರ್ ಪೂಜಾರಿ.
ಓಕೆ.